ಹಾಂ ಸರ್, ಇವತ್ತು ಈ ಕಾರ್ಯಕ್ರಮ ಮತ್ತು ಇದೇನು ಹಣ್ಣು ಹಂಪಲುಗಳು ತಂದಿದ್ದೀರಲ್ಲ, ಏನ್ಗೋಸ್ಕರ, ಏನು ವಿಷಯ?
Karnataka ರಾಜ್ಯ ದಲಿತ ಸಂಘರ್ಷ ಸಮಿತಿ –ಅಂಬೇಡ್ಕರ್ ಧ್ವನಿ ಅದ ರಾಜ್ಯಾಧ್ಯಕ್ಷರು ಮತ್ತು ಸಂಸ್ಥಾಪಕರಾದಂತಹ ಎಸ್ ಕಾದ್ರೋಳಿ ಚಂದ್ರಕಾಂತ್ ಕಾದ್ರೋಳಿ ಸರ್ ಅವರ ನಲವತ್ತೆಂಟನೇ ಹುಟ್ಟುಹಬ್ಬದ ಶುಭಾಶಯ ಕೋರುತ್ತಾ, ಅದರ ಪ್ರಯುಕ್ತ ಹಾಗೂ ಸಿರುಗುಪ್ಪದ ಹಂಡ್ರೆಡ್ ಬೆಡ್ ಹಾಸ್ಪಿಟ್ಲೆಯ ಹೊರರೋಗಿಗಳ ಒಳರೋಗಿಗಳಿಗೆ ಆ, ಹಣ್ಣು ಹಂಪಲು ಮತ್ತು ಹಾಲು ಕೊಡುವ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದೀವಿ. ಇವತ್ತಿನ ದಿನದಲ್ಲಿ ಅವರಿಗೆ ನಮ್ಮ ಸಿರುಗುಪ್ಪ ಮತ್ತು ಬಳ್ಳಾರಿ ಘಟಕದಿಂದ, ಬಳ್ಳಾರಿ ಜಿಲ್ಲಾ ಮತ್ತು ಸಿರುಗುಪ್ಪ ತ- ಆ, ಘಟಕದಿಂದ ಅವರೆಲ್ಲ ಅವರಿಗೆ ಎಲ್ಲರೂ ಶುಭ ಕೋರುತ್ತಾ, ಅವರಿಗೆ ಇನ್ನೂ ದೇವರು ಆಯುಷ್ ಆರೋಗ್ಯ ಕೊಟ್ಟು ಬುದ್ಧ ಬದವ ಬುದ್ಧ ಬಸವ ಅಂಬೇಡ್ಕರ್ ಆಶೀರ್ವಾದದಿಂದ ಸದಾ ಅವರಿಗೆ ಇದೇ ರಾಜ್ಯಾಧ್ಯಕ್ಷರಾಗಿ ಇನ್ನೂ ಮುಂದುವರೆದು ನಮ್ಮ ಸಂಘ ಸಂ- ಸಂಸ್ಥೆಗಳೆಲ್ಲ ಬಹಳ ಮುಂದುವರಿಬೇಕಂತ ಅವರಲ್ಲಿ ಕೋರ್ತಾ ಇದ್ದೇವೆ.
ಇದು ಎಷ್ಟನೇ ಹುಟ್ಟು ಹಬ್ಬ ಅಂತೀರಾ?
ನಲವತ್ತೆಂಟನೇ ಹುಟ್ಟುಹಬ್ಬ ಅವ್ರದ್ದು.
ನಲವತ್ತೆಂಟನೇ ಹುಟ್ಟು ಹಬ್ಬದ ಪ್ರಯುಕ್ತವಾಗಿ ಇವತ್ತು ಸರ್ಕಾರಿ ಆಸ್ಪತ್ರೆಯಲ್ಲಿ ಹಣ್ಣು ಹಂಪಲುಗಳನ್ನ ಕೊಡ್ತಾ ಇದ್ದಾರೆ. Okay, thank you.
Karnataka ದಲಿತ ಸಂಘರ್ಷ ಸಮಿತಿ –ಅಂಬೇಡ್ಕರ್ ಧ್ವನಿ ಚಂದ್ರಕಾಂತ್ ಸಾ ಚಂದ್ರಕಾಂತ್ ಕಾದ್ರೊಳ್ಳಿ ಸರ್ ಅವರ ಇವತ್ತು ಜನ್ಮ ದಿನದ ಪ್ರಯುಕ್ತವಾಗಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಆ, ಒಳರೋಗಿಗಳಿಗೆ ನಾವು ಹಣ್ಣು ವಿತರಣೆ ಕಾರ್ಯಕ್ರಮವನ್ನು ಇವತ್ತು ಹಮ್ಮಿಕೊಂಡಿದ್ದೇವೆ. ಅವರು ಇವತ್ತಿನ ದಿನದಲ್ಲಿ ಅವ್ರಿಗೂ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತೇಳಿ ತಮ್ಮಲ್ಲಿ ಕೇಳಿ.
ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ಧ್ವನಿ.
ತಮ್ಮ ಹೆಸರು?
ನಮ್ಮ ಹೆಸರು ಆರ್ ರವಿಕುಮಾರ್ ಅಂತೇಳಿ.
ಎಸ್.
ಬಳ್ಳಾರಿ ಜಿಲ್ಲೆಯ ಪ್ರಧಾನ ಕಾರ್ಯದರ್ಶಿಗಳು, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ –ಅಂಬೇಡ್ಕರ್ ಧ್ವನಿ ಚಂದ್ರಶೇಖರ್ ಸರ್ ಕದ್ರೋಳಿ ಬಣದವರು. ಈಗಾಗಲೇ ನಮ್ಮ ರಾಜ್ಯದ ರಾಜ್ಯ ಅಧ್ಯಕ್ಷರಾದ ಸಂಸ್ಥಾಪಕರಾದ ಕದ್ರೋಳಿ ಸರ್ ಅವರ ನಲವತ್ತೆಂಟನೇ ಹುಟ್ಟುಹಬ್ಬದ ಶುಭಾಶಯಗಳು ಕೋರುತ್ತಾ, ತಮಗೆಲ್ಲರಿಗೂ ಆದರದ ಸ್ವಾಗತ ತಿಳಿಸುತ್ತಾ, ಬಳ್ಳಾರಿ ಜಿಲ್ಲಾ ಘಟಕ ಹಾಗೂ ಸಿರುಗುಪ್ಪ ತಾಲೂಕು ಘಟಕ ವತಿಯಿಂದ ಸಿರುಗುಪ್ಪದ ತಾಲೂಕು ಆಸ್ಪತ್ರೆಯ ಒಳ ರೋಗಿಗಳಿಗೆ ಹಣ್ಣು ಹಂಪಲುಗಳ ವಿತರಣಾ ಕಾರ್ಯಕ್ರಮ ಮಾಡ್ತಿದ್ದು, ತಮಗೆಲ್ಲರಿಗೂ ಮತ್ತೊಮ್ಮೆ ಆ, ಸಾರ್ ಅವರ ಹುಟ್ಟುಹಬ್ಬದ ಶುಭಾಶಯ ಕೋರ್ತೇನೆ.
ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿಯ ಅಧ್ಯಕ್ಷರು ಹಾಗೂ ಸಂಸ್ಥಾಪಕರಾದಂಥ ಚಂದ್ರಕಾಂತ್ ಕಾದ್ರೊಳ್ಳಿ ಸರ್ ಇವರ ಹುಟ್ಟುಹಬ್ಬದ ಪ್ರಯುಕ್ತ ಸಾರ್ವಜನಿಕ ಆಸ್ಪತ್ರೆ ನೂರು ಬೆಡ್ಗಳ ಆಸ್ಪತ್ರೆಯಲ್ಲಿ ಇವತ್ತು ಹಣ್ಣು ಹಂಪಲುಗಳ ವಿತರಣೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಹಾಗೂ ಚಂದ್ರಕಾಂತ್ ಕಾದ್ರೊಳ್ಳಿ ಸರ್ ಇವರು ಆ, ಇವರಿಗೆ ಆ, ಬಳ್ಳಾರಿ ಜಿಲ್ಲೆಯ ಹಾಗೂ ಸಿರುಗುಪ್ಪ ತಾಲೂಕಿನ ಜಿಲ್ಲೆಯ ಪರವಾಗಿ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರುತ್ತಾ, ಅವರು ನೂರಾರು ವರ್ಷ ಹೀಗೆ ಚೆನ್ನಾಗಿರಲಿ ಅಂತ ಹಾರೈಸ್ತೇವೆ.
ಇವತ್ತು ನಮ್ಮ ರಾಜ್ಯಾಧ್ಯಕ್ಷ ಚಂದ್ರಕಾಂತ್ ಕಾದ್ರೋಳಿ ಇದಾರಲ್ಲ,
ಅವ್ರದ್ದು ಹುಟ್ಟಿದಬ್ಬ ಈ ವರ್ಷ ನಲವತ್ತೆಂಟನೇ ವರ್ಷದ್ದು. ಅದಕ್ಕೆ ಹಾಸ್ಪಿಟ್ಲಾಗಿರೋರು ಎಲ್ಲರಿಗೆ ಹಣ್ಣುಗಳು, ಹಾಲು, ಆಪಲ್ ಎಲ್ಲ ಕೊಡ್ತಾರೆ. ಅವರಿಗೆಲ್ಲ ನಿಮ್ಮ ಆಶೀರ್ವಾದ ಎಲ್ಲ ಇರಬೇಕು.
ಅಮ್ಮ, ಆರೋಗ್ಯ ಚೆನ್ನಾಗಿ ನೋಡ್ಕೊಂತಿದಾರ ಡಾಕ್ಟರ್ಗಳು? ಮಗುಗೆ ನಿಮಗೆ
ಹ್ಞೂ, ಚೆನ್ನಾಗಿ ನೋಡ್ಕೊಂತಾರೆ.
ಊಟ ಏನಾದರೂ ಕೊಡ್ತದಾರ ನಿಮಗೆ? ಊಟದ ವ್ಯವಸ್ಥೆ ಏನು ಕೊಡ್ತದಾರಮ್ಮ?
ಬೆಳಗ್ಗೆ ಉಪ್ಪಿಟ್ಟು ಮತ್ತು ಇಡ್ಲಿ ಸಾಂಬಾರು, ಮಧ್ಯಾಹ್ನ ಚಪಾತಿ, ರೊಟ್ಟಿ, ಅನ್ನ ಸಾಂಬಾರು.
ಹ್ಞೂ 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 ಅನ್ನ ಸಾಂಬಾರು, ಉಪ್ಪಿಟ್ಟು, ಗಂಜಿ ಕೊಡ್ತದಾರ? ಬಿಸಿನೀರು ಕೊಡಲ್ಲ.
ಕೊಡಲ್ಲ.
ಸಿ ಇದು ಸ್ನಾನ ಮಾಡ್ಲಿಕ್ಕೆ ಬಿಸಿನೀರು ಏನಾದರೂ ವ್ಯವಸ್ಥೆ ಕೊಡ್ತದಾರ? ಬಿಸಿನೀರು ವ್ಯವಸ್ಥೆ ಇಲ್ಲ. ಹ್ಞೂ ಶೌಚಾಲಯ ಎಲ್ಲ ಕ್ಲೀನ್ ಆಗಿದಾವಮ್ಮ, ಒಳಗೆ ಬೇಷದವ. ನಿಮಗೇನಾದರೂ ತೊಂದರೆ ಆದರೆ ನಮ್ಮ ಅಧ್ಯಕ್ಷರ ನಂಬರ್ ಕೊಟ್ಟಿರ್ತೀವಿ, ಹೆಚ್ಚಿನ ಮಾಹಿತಿ ತಿಳ್ಕೊಂಡು ಹಿಂಗಾಗಿದೆ ಡಾಕ್ಟ್ರು ಏನಾದರೂ ಇಲ್ಲಿ ನಮಗೇನಾದ್ರು ಸರಿಯಾಗಿ ನೋಡ್ಕೊಳ್ಳಿಲ್ಲ ಅಂದರೆ ಫೋನ್ ಮಾಡಿ, ಓಕೆನಾ? ತಮ್ಮದು ಯಾವೂರಮ್ಮ?
ಹಳೆ
ಹಳೆಯ ಕೋಟೆ. ಎಷ್ಟು ದಿನ ಆಯ್ತಮ್ಮ?
ಆರು ದಿನ.
ಆರು ದಿನ ಆಯಿತು. Okay, thank you. ಹೊರಗಡೆ ಹೊರಗಡೆ ಯಾರು ಇದ್ದಾರೆ?